ನೋಡ್ರಿ ಗಜ್ರಿಕಾಯಿ ಚಟ್ಟ ಹೆಂಗಾಗೈತಿ ನೋಡ್ರಿ, ಎಷ್ಟು ಮಸ್ತ್ ಕಾಣಲೈತಿ. ಈ ಗಜ್ರಿಕಾಯಿ ಚಟ್ಟ ಮಾಡೋದು ಭಾಳ ಸುಲಭವಾಗಿ ಮಾಡ್ಬೋದ್ರಿ ಇದನ್ನ ಮನೆಯಲ್ಲಿ ನಾವು. ಖರೆ ಇದಕ್ಕಿಂತ ಮುಂಚೆ ನಿಮ್ಮ ಫ್ರೆಂಡ್ಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ. ಈ ಗಜ್ರಿಕಾಯಿ ಚಟ್ಟ ಯಾವ ಥರ ಮಾಡೈತೇಳಿ ನೋಡೋಣ ಬರ್ರಿ. ಗಜ್ರಿಕಾಯಿ ತೊಗೊಂಡನು. ಗಜ್ರಿಕಾಯಿ ಯಾಕಪ್ಪ ತೊಗೊಂಡಿನಂದ್ರೆ ಗಜ್ರಿಕಾಯಿ ಚಟ್ನಿ ಮಾಡಕ್ಕಿದನ್ರಿ ನಾನು. ನಮ್ಮ ಹಳ್ಳಿ ಕಡೆ ಯಾವ ಥರ ಅಂದ್ರೆ ಗಜ್ರಿಕಾಯಿ ಚಟ್ನಿ ಮಾಡ್ತಾರೋ ಯಾವ ಥರ ಇಲ್ಲ ಅಂತೇಳಿ ನೋಡೋಣ್ರಿ. ನೋಡ್ರಿ, ನಾನು ಒಂದು ಸ್ವಲ್ಪ ಮೆಣ್ಸಿಕಾಯಿ ತೊಗೊಂಡನು, ಒಂದು ಏಳೆಂಟು ಮೆಣ್ಸಿಕಾಯಿ ತೊಗೊಂಡನು. ಆಮೇಲೆ ಒಂದು ಅರ್ಧ ಕೆ ಜಿ ಆಗಷ್ಟು ಗಜ್ರಿಕಾಯಿ ತೊಗೊಂಡನು. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹತ್ತಾವ್ರಿ, ಮತ್ತು ಹಸಿಮೆಣ್ಸಿಕಾಯಿ ಎಲ್ಲಾನು ಹತ್ತಾವು. ಇವಾಗ ನಾನು ಸಣ್ಣಗೆ ಇದನ್ನು ಹೆರ್ಚ್ಕೊಳ್ಳೋಣ್ರಿ. ನೋಡ್ರಿ, ನಾನು ಗಜ್ರಿಕಾಯಿ ಮುಂಚೆ ಸ್ವಚ್ಛಂಗೆಲ್ಲ ತೊಳ್ದೀನಿ ರೀ. ಇವಾಗ ಇದು ನೋಡ್ರಿ, ಹಿಂದಿಗಡೆ ಇದು ಹಿಂದ್ಬಾಗ ಇರ್ತೈತಿಲ್ರಿ, ಇದನ್ನ ತೆಗಿಬೇಕು. ಈ ಥರ ತೆಗಿಬೇಕು ನೋಡ್ರಿ. ಈ ರೀತಿ ಸಣ್ಣಂಗಿ ಹೆರ್ಚ್ಬೇಕ್ರಿ ನೋಡ್ರಿ, ಈ ಥರ ಹೆರ್ಚ್ಬೇಕು. ಇದನ್ನು ಸಣ್ಣಂಗಿ ನಾವು ಮಿಕ್ಸಿ ಒಳಗಾಗಲಿ ಇಲ್ಲಾಂದರೆ ಜಜ್ಜು ಕಲ್ಬುತ್ತಿರ್ತಾವಲ್ರಿ ಅದ್ರೊಳಗಾಗಲಿ ಜಜ್ಜಿರ್ ನಡಿತೈತಿ.
ಮೊದಲ ಭಾಳ ಮಾಡ್ತಿರ್ತಾರೆ ಚಟ್ನಿ
ಹ್ಞೂ
ಮನ್ಯಾಗೆಲ್ಲ.
ಈಗ ಯಾರೂ ಮಾಡಂಗಿಲ್ಲ ಭಾಳ.
ಹ್ಞೂ
ಚಲೋ ಐತಿ ನೋಡ್ರಿ.
ಎಲ್ಲರೂ ಹೊಲ್ದಾಗ ಗಜ್ರಿ ಒಗಿತರು, ಗಜ್ರಿ ಬೀಜ ಗಜ್ರಿ ಬರ್ತಿದ್ರ.
ಹ್ಞೂ
ಗಜ್ರಿ ಅಂದಾಗ ಏನಂತಲೇ ಗಜ್ರಿ ಹಟ್ಟೋದೈತಿ, ಸ್ವಲ್ಪ ಎತ್ತುಗಳಿಗೆ ಅದು ಮೇಯ್ಸೋದು ಮನ್ಯಾಗ ಚಲೋ ತೊಗೊಂಡ.
ಗಜ್ರಿಕಾಯಿ ಎತ್ಗಳಿಗೆ ಹಾಕ್ತಿದ್ರಿ?
ಹಾಂ, ಎತ್ತುಗಳು ಮೇಯಿಸ್ತಿದ್ರು.
ಎಷ್ಟು ಒಂದು ಎಕರೆಗಟ್ಲೆ ಹಾಕ್ತಿದ್ರನ್ರಿ?
ಇಲ್ಲ, ಹ್ಞೂ ಹತ್ತು ಗುಂಟೆ ಹದಿನೈದು ಗುಂಟೆ ಒಬ್ಬೊಬ್ರು ಅರ್ಧ ಎಕರೆ ಹಾಕ್ತಾರೆ.
ಹ್ಞೂ ಗಜ್ರಿಕಾಯಿ ಚಲೋ ಇರ್ಲಿ ಕಣ್ಣಿಗೆ.
ಎತ್ತುಗಳಿಗೆ ಮೇಯಿಸೋದು ಮತ್ತು
ಅಲ್ಲಿ ಬೀಜ ಹಾಕಿನ ನಾಟಿ ಏನು ಮಾಡ್ತೀರಿ?
ನೋಡಿಲ್ಲ ಏನು
ನೀವು ಹಚ್ಚಿರ ಹಚ್ಬೇಕು, ಬರ್ತಾವ್ರಿ ಯಾವ.
ಬರ್ತಾವೆ ಬಡ್ಡಿ ಹಚ್ಚಿರ
ಇವು ನಾಳೆ ಹಚ್ಲಾಕ ಬರ್ತೈತೆ ಗಬ್ರ, ನಾಳೆ ಹಚ್ಚುನತ್ ತೆಗೆದು ಇಡ್ಲಾಕ ಬರ್ತೈತಿ.
ತೆಗೆದಿಡು, ಹಚ್ಚಬಾರ್ದು.
ಹ್ಞೂ
ಆತೇನು ಆತನ ಹೆರ್ಚುದಲ್ಲ.
ಹ್ಞೂ ಹೆರ್ಸೋದಾತ್ರಿ. ಇವಾಗ ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹಸ್ರು ಮಾಡ್ಕೊಂಡ್ರಲ್ಲೇ.
ಇಷ್ಟು ಗಜ್ರಿಕಾಯಿಗೆ ಇಷ್ಟು ಮೆಣ್ಸಿನ್ಕಾಯಿ ಬರೋಬ್ರಕ್ಕ.
ಹಾಂ, ರಗಡಕ್ಕವ್ರಿ ಖಾರದಾರ ಮೆಣ್ಸಿನ್ಕಾಯಿನ. ಇದು ಉಪ್ಪು ಐತ್ರಿ, ಒಂದು ಸ್ವಲ್ಪ ಉಪ್ಪು ಸಣ್ಣ ಮಾಡೀನಿ. ಸಣ್ಣ ಉಪ್ಪು ಇದ್ದಿದ್ದಿಲ್ಲ ಅಂತೇಳಿ ನಾನು ಉಪ್ಪು ಸಣ್ಣ ಮಾಡೀನಿ ರೀ.
ಮೊದಲು ನಾವು ಶಾಲೆಗೆ ಹೋಗಾಗ ಏನತ್ಲೆ ಟಿಪ್ಪನ್ ಡಬ್ಬಿಗೆ ಅದು ಅದನ್ನ ಚಟ್ಟಾನ ಮಾಡಿ ಕೊಡ್ತಾರೆ ಅದು.
ಹ್ಞೂ ಹ್ಞೂ
ಚಟ್ಟ ಮಾಡಿ ಜಜ್ಜಿ ಅಗದಿ ಖಾರ ಮಸಾಲೆ ಎಲ್ಲ ಥರ ಹಾಕಿ ಮಾಡಿಕೊಡ್ತಾರೆ, ಮನ್ಗನ ರುಚಿ ಬರ್ತೈತೆ.
ಹ್ಞೂ
ಅದ್ರಾಗ ಈ ಕಲ್ಲಾಗ ಏನು ಜಾಸ್ತಿ ತೀರ ರುಚಿ ಆತೈತಿ ಮಿಕ್ಸಿ ಒಳಗೆ ಹಾಕೋಕ್ಕಿಂತ.
ಹ್ಞೂ ಕೈ ರೊಟ್ಟಿ
ರೊಟ್ಟಿ ಜೋಡಿ ಅದು ತಿನ್ನಾಕ ಮನ್ಗಂಡ ರುಚಿ ಮತ್ತು.
ಮಸ್ತ್ ಆಕತ್ರಲೆ.
ಹ್ಞೂ, ಸಾವ್ಕಾಶ ಸಾವ್ಕಾಶ ಜಜ್ಜ,
ಪಗಾರ ಹೆಂಗೆ ಕೊಟ್ರಿ ಅಂದ್ರೆ
ಸಾವ್ಕಾಶ ಜಜ್ಜ.
ಬಾಪ್ರಿ, ಜೋರಂಗೆ ಹೆಜ್ಜೆ.
ಕಲ್ಲ ಒಂದು ಸ್ವಲ್ಪ ದೊಡ್ಡದು ಬೇಕು, ಜಜ್ಜಾಕ ಚಲೋ.
ಹ್ಞೂ ರೀ ಈ ರೀತಿಯಾಗಿ ಚಲೋ ತಂಗಿ ನಾವು ಸಣ್ಣಾಗಿ ಜಜ್ಬೇಕು ನೋಡ್ರಿ. ಇವಾಗ ನೋಡ್ರಿ ಜಜ್ಜೋದಾಗೈತಿ, ಎಲ್ಲ ಸಣ್ಣಾಗೈತಿ. ಇವಾಗ ತೆಗಿತು ನೋಡ್ರಿ ನಾ. ಈ ಥರ ಸಣ್ಣ ಆಗ್ಬೇಕ್ರಿ. ಈಗ ನೋಡ್ರಿ ಮೆಣ್ಸಿನ್ಕಾಯಿ ತೊಗೊಂಡನು, ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿ ನೋಡ್ರಿ. ನೋಡ್ರಿ ಒಂದು ಸ್ವಲ್ಪ ಜೀರಿಗೆ ತೊಗೊಂಡನು, ಜೀರಿಗೆ ಹಾಕಿ ನೋಡ್ರಿ. ನೋಡ್ರಿ ಒಂದು ಸ್ವಲ್ಪ ಅಜ್ವಾನ್ ತೊಗೊಂಡನು. ಇವಾಗ ಇದನ್ನು ಸಣ್ಣ ಮಾಡ್ಬೇಕ್ರಿ. ನೋಡ್ರಿ ನೀವು ಮಿಕ್ಸರ್ ಒಳಗೆ ಹಾಕಿ ಸಣ್ಣ ಮಾಡಿದ್ರೆ ನಡಿತೈತಿ. ನಾ ಈಗ ನಾ ಕಲ್ಲಿಲ್ಲೇನೆ ಜಜ್ಲತ್ತೀನಿ ರೀ. ಈಗ ನೋಡ್ರಿ ನಾನು ಎರಡು ಚಮಚ ಅಷ್ಟ ಎಣ್ಣೆ ಹಾಕಿನು, ಕಾಯಿಲ್ ಹಾಕಿಟ್ಟನ್ರಿ ಅದನ್ನ. ಸ್ವಲ್ಪ ನಾವು ಸಾಸ್ಮಿ ಒಗಿಬೇಕ್ರಿ ಅದ್ರಾಗ. ಈಗ ನೋಡ್ರಿ ಒಂದು ಸ್ವಲ್ಪ ಸಾಸ್ಮಿ ಒಗಿತಾನು, ಎಣ್ಣೆ ಕಾದೈತಿ. ಈಗ ನೋಡ್ರಿ ನಾನು ಮೆಣಸಿನ್ಕಾಯಿ ಸಣ್ಣ ಮಾಡಿದ್ನಲ್ರಿ, ಈಗ ಹಾಕಿ ನೋಡ್ರಿ. ಇವಾಗ ಒಂದು ಸ್ವಲ್ಪ ಉಪ್ಪು ತೊಗೊಂಡಿ ನೋಡ್ರಿ, ಒಂದು ಸ್ಪೂನ್ ಆಗಷ್ಟ ಉಪ್ಪು ಹಾಕಿನ.
ಸ್ವಲ್ಪ ಒಂದು ಸೆಕೆಂಡ್ ಅಷ್ಟೇ ಇದನ್ನ ಫ್ರೈ ಮಾಡಬೇಕು, ಭಾಳ ಮಾಡಂಗಿಲ್ರಿ. ನೋಡ್ರಿ, ಒಂದು ಸ್ವಲ್ಪ ಎಳ್ಳು ಹಾಕ್ಲತ್ತನ. ಇವಾಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಇವಾಗ ಇಳಿ ಉಳ್ತನ. ಇವಾಗ ನೋಡ್ರಿ, ಸಣ್ಣಗೆ ಜಜ್ಜಿಟ್ಟಿದ ಗಜರಿಕಾಯನ್ನ ಈಗ ಹಾಕ್ಲಾತೀನಿ ನೋಡ್ರಿ. ನೋಡ್ರಿ, ಎಲ್ಲಾನು ಮಿಕ್ಸ್ ಆಗೈತಿ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲಾತಿ. ನೀವು ಒಮ್ಮೆ ಮಾಡ್ರಿ, ಯಾವ ಥರ ಆಗೈತಿ ಅಂತೇಳಿ ನನಗೆ ಕಮೆಂಟ್ ಮಾಡ್ರಿ. ನೋಡ್ರಿ, ಈ ಗಜ್ರಿಕಾಯಿ ಚಟ್ನಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ನಾವು ಒಳ್ಳೆಯ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.